Hi friends, welcome back my YouTube channel. Karna serial ಮಂಗಳವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಇವತ್ತೊಂದು ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ಸುಮಾರು ಜನ ಇಷ್ಟಪಡ್ತಾ ಇದ್ದೀರಾ, ಎಪಿಸೋಡ್ ನೋಡೋಕ್ಕಾಗದೇ ಇದ್ದವರು ನಿಮ್ಮ ರಿವ್ಯೂ ನೋಡಿ ಅಥವಾ ಎಪಿಸೋಡ್ ನೋಡಿದ ಇಷ್ಟೇ ಖುಷಿ ಆಯಿತು ಅಂತೇಳಿ ಇವತ್ತಿಂದ face to face voice over ಕೊಡ್ತಾ ಇದ್ದೀನಿ. ನಿಮಗೂ ಜಾಸ್ತಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. Anyway, welcome back my YouTube channel. ಅಂದಹಾಗೆ ನಿನ್ನೆ 1ನೇ ತಾರೀಕು ಏನು ನಡೆದಿತ್ತು, ಕರ್ಣ ನಿತ್ಯ ಮತ್ತು ನಿಧಿ ಮನೆಗೆ ಬಂದಿರ್ತಾರೆ. ಆ್ಯಕ್ಚುಲಿ ಏನಕ್ಕಂದರೆ ಗಣೇಶನ ಹಬ್ಬಕ್ಕೆ. ಸೊ ಗಣೇಶನ ಹಬ್ಬದ ದಿನ ಬಂದಿರ್ತಾರೆ. ಇಲ್ಲಿ ನಿಧಿಗೆ ಒಂದು ಗಿಫ್ಟ್ ಬಂದಿರುತ್ತೆ. ಅದು ಅಲ್ಲದೆ ನಿತ್ಯ ಪೀಡಿಸ್ತಾ ಇರ್ತಾಳೆ ನಿಧಿಗೆ, ನಿನ್ನ ಬಾಯ್ ಫ್ರೆಂಡ್ ಯಾರು, ನಿನ್ನ ಗರ್ಲ್ ಫ್ರೆಂಡ್, ನಿನ್ನ ಲವ್ ಮಾಡ್ತಾ ಇರೋರು ಯಾರು ಅಂತೇಳಿ ಪೀಡಿಸ್ತಾನೆ ಇರ್ತಾನೆ. ಸೊ ನಿಧಿ ಅದಕ್ಕೆ ಕರ್ಣ ಅಂತ ಹೆಂಗೆ ಹೇಳೋದು, ನನ್ನ ಬಾಯ್ ಫ್ರೆಂಡ್ ಅಥವಾ ನಾ ಲವ್ ಮಾಡ್ತಾ ಇರೋ ಹುಡುಗ ಕರ್ಣ ಸರ್ ಅಂತ ಹೆಂಗೆ ಹೇಳಲಿ ಅಕ್ಕನಿಗೆ ಅಂತೇಳಿ ತಡವಡಿಸ್ತಾ ಇರ್ತಾಳೆ. ಅದೇ ಟೈಮಿಗೆ ನಿಧಿಗೆ ಒಂದು ಗಿಫ್ಟ್ ಬರುತ್ತೆ. ಸೊ ಕೃಷ್ಣ ಮತ್ತು ನವಿಲ್ಗಿರಿ ಒಂದು ಗಿಫ್ಟ್ ಬರುತ್ತೆ. ಇದನ್ನು ನಿತ್ಯ ಕೇಳ್ತಾಳೆ, ನಿನ್ನ ಹುಡುಗ ಕಳಿಸಿದ ಅಂತ ಹೇಳಿ. ಅದಕ್ಕೆ ನಿಧಿ ಹೇಳ್ತಾಳೆ, ಸೊ ಹೌದು ಹುಡುಗ ಕಳಿಸಿರೋವಂಥದ್ದು, ನನ್ನ ಹುಡುಗ ಕಳಿಸಿರುವಂಥದ್ದು ಅಂತ ಹೇಳ್ತಾಳೆ. ಸೊ ಇದಿಷ್ಟು ಕಾನ್ವರ್ಸೇಷನ್ ನಡಿಬೇಕಾದ್ರೆ ಅಲ್ಲಿ ಕರ್ಣನ ಎಂಟ್ರಿ ಆಗುತ್ತೆ. ಸೊ ಇವ್ರಿಗೆ ಯಾರು ಗಿಫ್ಟ್ ಮಾಡಿರೋದು ಒಂಥರ ಜಲಸ್ ಫೀಲ್ ಆಗುತ್ತೆ. ಅಷ್ಟೊತ್ತಿಗೆ ನಿತ್ಯನಿಗೆ ಒಂದು ಫೋನ್ ಬರುತ್ತೆ, ಅವಳು ಎಕ್ಸಿಟ್ ಆಗ್ತಾಳೆ. ಇಲ್ಲಿ ನಿಧಿ ಮತ್ತು ಕರ್ಣನ ಮಧ್ಯೆ ಒಂದು ಸಂಭಾಷಣೆ ಅಥವಾ ನಡೆಯುತ್ತೆ. ಸೊ ಕೇಳ್ತಾ ಇರ್ತಾಳೆ, ನಂಗೆ ನೀವೇ ಅಲ್ವಾ ಸರ್ ಗಿಫ್ಟ್ ಕಳಿಸಿರೋದು ಅಂತ ಹೇಳಿ. ಅದಕ್ಕೆ ಕರ್ಣ ಹೇಳ್ತಾಳೆ, ನಾನು ಯಾವ ಗಿಫ್ಟ್ ಕಳಿಸೋದು, ನಾನು ಎಲ್ಲಿಂದ ಕಳಿಸೋದು, ನಾನು ಯಾರಿಗೂ ಕಳಿಸಿಲ್ಲ ಅಂತ. ಅದಕ್ಕೆ ನಿತ್ಯ ಹೇಳ್ತಾಳೆ, ನನ್ನ ಬಾಯ್ ಫ್ರೆಂಡ್ ಕಳಿಸಿರೋದು, ಚೆನ್ನಾಗಿದೆಯಾ ನೋಡಿ ಸರ್ ಅಂತ. ಕರ್ಣಗೆ ಒಂಥರ ಜಲಸ್ ಫೀಲಾಗಿ ಅಲ್ಲಿಂದ ಎಕ್ಸಿಟ್ ಆಗ್ತಾಳೆ. ಎಕ್ಸಿಟ್ ಆದಾಗ ಗಾಡಿ ಶುರು ಮಾಡ್ತಾನೆ, ಗಾಡಿ ಸ್ಟಾರ್ಟೇ ಆಗಲ್ಲ. ಸೊ ಅಲ್ಲಿಂದ ಇನ್ನೊಬ್ಬ ಬರ್ತಾನೆ, ಸರ್ ಗಾಡಿ ಕೀ ಸರಿ ಇದೆ, ಗಾಡಿ ಸರಿ ಇಲ್ಲ, ಇದು ಆ್ಯಕ್ಚುಲಿ ನನ್ನ ಗಾಡಿ, ಬೇರೆ ಗಾಡಿ ಕೀಗೆ ಬೇರೆ ಗಾಡಿ ಕೀ ಹಾಕಿದರೆ ರನ್ ಆಗಲ್ಲ, ನಿಮ್ಮ ಗಾಡಿ ಅಲ್ಲಿದೆ ಅಂತ ಹೇಳಿ. ಸೊ ಅದಕ್ಕೆ ಕರ್ಣ ಹೇಳ್ತಾನೆ, ಸಾರಿ ಸರ್ ಸಾರಿ, ಏನೋ ಟೆನ್ಷನಲ್ಲಿ ಈ ಥರ ಆಯಿತು ಅಂತ ಹೇಳ್ತಾನೆ. ಸೊ ಅದಕ್ಕೆ ಅವನು ಕೇಳ್ತಾನೆ, ಅನ್ನೋನ್ ಪರ್ಸನು ದಾರಿಲಿ ಹೋಗೋನು, ಸೊ ಲವ್ ಪ್ರಾಬ್ಲಮ್ ಸರ್, ಮದುವೆ ಆಗಿದೆ ಅಂತ. ಹಾಗೇನಿಲ್ಲ ಅಂತೇಳಿ ಇವನು ಗಾಡಿ ತೊಗೊಂಡು ಸ್ಪೀಡಾಗಿ ಬಂದು ಒಂದು ಕಡೆ ನಿಲ್ಲಿಸ್ತಾರೆ. ನಂಗೆ ಯಾಕೆ ಈ ಥರ ಆಗ್ತಾಯಿದೆ, ಏನಕ್ಕೆ ಹಿಂಗೆ ಆಗ್ತಾಯಿದೆ, ಇದೇನಾ ಲವ್ ಅಂತ ಹೇಳಿ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ನಿನ್ನೆ ಇದಿಷ್ಟು ನಡೆದಿದೆ ಎಪಿಸೋಡು. ಸೊ ಕರ್ಣನಿಗೆ ಫಸ್ಟ್ ಲವ್ ಆಗಿದೆಯಾ, ಸೊ ಕ್ವಶನ್ ಮಾರ್ಕಲ್ಲೇ ನಿಲ್ಲಿಸಿದ್ದಾರೆ. ಇದಿಷ್ಟು ನಿನ್ನೆ ಕರ್ಣ ಸೀರಿಯಲ್ನ ಒಂದು ಚಿಕ್ಕದಾಗಿ ಪ್ರೋಮೋ ಆಗಿರುತ್ತೆ. ಸೊ ಹೋಪ್ಫುಲಿ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇದೇ ಥರ ಯಾವ ಸೀರಿಯಲ್ ರಿವ್ಯೂ ಬೇಕು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thanks for watching.